ಸ್ನೇಹಿತರೆ, ನೀವೇನಾದರೂ ನದಿ ತೀರದಲ್ಲಾಗಿರ್ಬೋದು, ಸಮುದ್ರ ತೀರದಲ್ಲಾಗಿರ್ಬೋದು ಒಂದು ಗೆಸ್ಟ್ ಹೌಸ್ನ ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಹುಡ್ಕಂತ ಇದ್ದರೆ ಈ ಪ್ಲ್ಯಾನ್ ಅಂತೂ ತುಂಬ ಸೂಪರ್ ಆಗಿದೆ. ಹಾಗೆ ಪಕ್ಕದಲ್ಲಿ swimming pool ಕೂಡ ಪ್ಲ್ಯಾನ್ ಮಾಡಿ ಕಟ್ಟಿದ್ರಿಂದ ಗೆಸ್ಟ್ ಹೌಸ್ ಇನ್ನೂ ಸೂಪರಾಗಿ ಕಾಣ್ತಾ ಇದೆ. ನೋಡಿ, ಈ swimming pool ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ. ನೋಡಿ, swimming pool ಒಳಗಡೆ ವೈಟ್ ಆ್ಯಂಡ್ ಬ್ಲೂ ಕಲರಿನ ಚಕ್ಸ್ ಡಿಸೈನ್ನ ಟೈಲ್ಸ್ ಹಾಕಿ ನೀರು ತುಂಬಿದ್ರಿಂದ ತುಂಬ ಚೆನ್ನಾಗಿ swimming pool ಕಾಣ್ತಾ ಇದೆ. ನೋಡಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದು ಹೋಗ್ಲಿಕ್ಕೆ ಮೆಟ್ಲು ಕೂಡ ಇಟ್ಟಿದ್ದಾರೆ. ಹಾಗೆ ನೋಡಿ, swimming pool ಒಳಗಡೆ ಲೈಟ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ನೋಡಿ, ಇಲ್ಲೊಂದಿದೆ, ಈ ಕಡೆ ಒಂದಿದೆ, ಮತ್ತು ಆ ಕಡೆ ಕೂಡ ಎರಡಿದೆ. ನೋಡಿ, ಇಲ್ಲಿ ಸೈಡಲ್ಲಿ ಕೂಡ ಕಾಪರ್ ಕಲರಿಂದ ಪೇಂಟ್ ಮಾಡಿ ವೈಟ್ ಸ್ಟ್ರಿಪ್ಪನ್ನು ಹಾಕಿದ್ದಾರೆ. ಮತ್ತು ಲೈಟ್ ಕೂಡ ಹಾಕಿದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ ರಾತ್ರಿ ಹೊತ್ತಲ್ಲಿ. ಇಲ್ಲಿ ನೋಡಿ, ಚಿಕ್ಕ ಮಕ್ಕಳಿಗಂತ ಚಿಕ್ಕದಾಗಿ ಸ್ವಿಮ್ಮಿಂಗ್ ಪೂಲನ್ನು ನಿರ್ಮಿಸಲಾಗಿದೆ. ಇದು ಕೂಡ 4 × 4 ಫೀಟಲ್ಲಿ ಡಿಸೈನ್ ಮಾಡಿ ಪ್ಲ್ಯಾನ್ ಮಾಡಿರುವಂತಹದ್ದು. ಇದು 2 ಫೀಟ್ ಡೀಪನ್ನು ಹೊಂದಿದೆ. ಹಾಗೆ ಈ ದೊಡ್ಡ swimming pool 20 × 10ರಲ್ಲಿ ಪ್ಲ್ಯಾನ್ ಮಾಡಿರುವಂಥದ್ದು. ಇದು 4 ಫೀಟ್ ಡೀಪನ್ನು ಹೊಂದಿದೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ನೋಡಿ, ನೋಡುತ್ತಾ ಇದ್ದರೆ ಎಷ್ಟೊಂದು ಸೂಪರಾಗಿ ಕಾಣ್ತಿದೆ ಅಂತ. ಹಾಗೆ ಮುಂಭಾಗದಲ್ಲಿ ಡಿಸೈನ್ ಆಗಿರುವಂತಹ ಸೋ ಗಿಡಗಳು ಮತ್ತು ಇಂಟರ್ ಬ್ಲಾಕ್ ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಡಿಸೈನ್ ಮಾಡಿ ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡಿದ್ದಾರೆ. ನೋಡಿ, ಗೆಸ್ಟ್ ಹೌಸ್ ಮತ್ತು swimming pool ಎಲ್ಲ ಎಷ್ಟೊಂದು ಸೂಪರಾಗಿ ಕಾಣ್ತಿದೆ ಅಂತ. ಹಾಗೆ ನೋಡಿ, ಸೈಡಲ್ಲೆಲ್ಲ ಸೋ ಗಿಡಗಳು ಯಾವ ರೀತಿ ಡಿಸೈನ್ ಆಗಿರುವಂತಹದ್ದನ್ನು ಸೂಪರಾಗಿ ಪ್ಲ್ಯಾನ್ ಮಾಡಿರುವಂತಹದ್ದು. ಹಾಗೆ ಸೈಡಲ್ಲಿ ಫೌಂಡೇಶನ್ ಕೂಡ ಸೂಪರಾಗಿ ಪ್ಲ್ಯಾನ್ ಮಾಡಿದ್ದಾರೆ. ನೋಡಿ, ಮುಂಭಾಗದಲ್ಲಿ ಬುದ್ಧನ ಮೂರ್ತಿಯನ್ನು ಇಟ್ಟಿದ್ದಾರೆ. ಹಾಗೆ ಈ ಕಡೆ ನೋಡಿ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ. ಸೋ ಗಿಡಗಳು ಮತ್ತು ಹಸಿರು ಗಾರ್ಡನ್ನಿಂದ ಸೂಪರಾಗಿ ಪ್ಲ್ಯಾನ್ ಮಾಡಿದ್ದಾರೆ. ನೋಡಿ, ಗ್ರೀನ್ ಆ್ಯಂಡ್ ಯೆಲ್ಲೋ ಕಲರಲ್ಲಿ ಇರುವಂತಹ ಈ ಸೋ ಗಿಡಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಈ ಗೆಸ್ಟ್ ಹೌಸ್ನ ಫೌಂಡೇಶನ್ ನೋಡಿ ಯಾವ ರೀತಿ ಸಿಮೆಂಟಿಂದ ಡಿಸೈನ್ ಮಾಡಿದ್ದಾರೆ ಅಂತ. ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ನೋಡಿ, ಮುಂಭಾಗದಿಂದ ಯಾವ ರೀತಿ ಕಾಣ್ತಾ ಇದೆ ಅಂತ. ಇಂತಹ ಗೆಸ್ಟ್ ಹೌಸ್ ಪ್ಲ್ಯಾನ್ ನೀವು ಕೂಡ ಮಾಡಿ. ಈ ವಿಡಿಯೋ ಇಷ್ಟವಾಯ್ತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.